ಕನ್ನಡ ರಾಜ್ಯೋತ್ಸವ ಮತ್ತೆ ಕನಕ ಜಯಂತಿ ಶುಭಾಶಯಗಳು ಹೇಳಲಿಕ್ಕೆ ನಾನು ಕೂಡ ಬಯಸ್ತೇನೆ.
ಒಂದು ಕನಕದಾಸ ಸರ್ಕಾರ ಸಂಘ ಅಂತ ಮಾಡ್ಕೊಂಡು ವರ್ಷ ವರ್ಷ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಆ, ಸಂಘದ ಒಂದು ಕಚೇರಿ ಕೂಡ ತೆರಿಬೇಕು ಅನ್ನೋದು ತುಂಬಾ ಹಿಂದಿನಿಂದನೂ ಇದೆ.
ಸರ್, ಏನ್ ಇವತ್ತು ಕನಕದಾಸ ಸೇವಾ ಸಂಘದಿಂದ ಇಪ್ಪತ್ತು ವರ್ಷದಿಂದ ನಿಸ್ವಾರ್ಥವಾಗಿ ಕನಕದಾಸೋತ್ಸವ ಜೊತೆಗೆ ಕನಕದಾಸ ಜಯಂತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈ ಶುಭ ಸಂದರ್ಭ ಏನ್ ಹೇಳ್ತೀರಾ ಸರ್?
ಕನ್ನಡ ರಾಜ್ಯೋತ್ಸವ ಮತ್ತೆ ಕನಕ ಜಯಂತಿ ಶುಭಾಶಯಗಳು ಹೇಳಲಿಕ್ಕೆ ನಾನು ಕೂಡ ಬಯಸ್ತೇನೆ. ಇವತ್ತೇನು ಕನಕದಾಸರು ಹಲವಾರು ಕೀರ್ತನೆ ಕೊಡೋದ್ರ ಮುಖಾಂತರ ಇಡೀ ದೇಶಕ್ಕೇನೆ ಒಂದು ಮಾದರಿಯಾಗಿ ಸಮಾಜಕ್ಕೆ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟು ಎಲ್ಲ ಸಮ ಸಮಾಜ ನಿರ್ಮಾಣ ಮಾಡಬೇಕು. ಪ್ರತಿಯೊಂದು ಜಾತಿಗೂ, ಪ್ರತಿಯೊಂದು ವರ್ಗಕ್ಕೂ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಬೇಕು. ಎಲ್ಲಾ ಸಮಾಜದಲ್ಲಿ ಎಲ್ಲಾ ವರ್ಗದಲ್ಲೂ ಕೂಡ ಬಡವರಿದ್ದಾರೆ, ಅವ್ರನ್ನ ಮುಖ್ಯ ವಾಹಿನಿಗೆ ತರುವಂತ ಕೆಲಸ ಮಾಡ್ಬೇಕು ಅಂತ ಅಂದ್ಬಿಟ್ಟು ಒಂದು ಸಂದೇಶವನ್ನು ಕೊಟ್ಟೋಗಿದ್ದಾರೆ. ಈಗಿನ ಯುವಕರುಗಳೆಲ್ಲ ಸೇರಿ ಆ ಕೆಲವೊಂದು ಕೀರ್ತನೆಗಳನ್ನ ಅಳವಡಿಸಿ ಸ- ಪ್ರತಿ ದಿವಸನೂ ಕೂಡ ಕ- ಕೇವಲ ಕನಕ ಜಯಂತಿ ದಿವಸ ಮಾತ್ರ ಸೀಮಿತ ಆಗಬಾರ್ದು. ಪ್ರತಿ ದಿವಸ ಕನಕನ ನೆನೆಯೋದ್ರ ಮುಖಾಂತರ ಸಮ ಸಮಾಜ ನಿರ್ಮಾಣ ಮಾಡಬೇಕು. ನಿಮ್ ಕೈಲಾದ ಸಮಾಜಕ್ಕೆ ಸೇವೆಯನ್ನ, ಕೊಡುಗೆಯನ್ನ ಕೊಡಬೇಕು ಅಂತ ಹೇಳಿ ಹೇಳಲಿಕ್ಕೆ ನಾನು ಕೂಡ ಬಯಸ್ತೇನೆ.
ಈ ನಿಟ್ಟಿನಲ್ಲಿ ಏನೋ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದೀರಾ ಸರ್? ಯಾರು?
ಸರ್ಕಾರ ಅದ್ರ ಪಾಡ್ ಕೆಲಸ ಮಾಡ್ತಾರೆ. ನಮ್ದು ಏನ್ ಸಮಸ್ಯೆ ಈ ಕಡೆಗೆ ಏನ್ ಸದ್ಯಕ್ಕೆ ಯಾವ್ದು ಇಲ್ಲ. ಆ ತರ ಇತ್ತು ಅಂದ್ರೆ ಮುಂದೆ ಈಗ ಇದರಲ್ಲಿ ವೇದಿಕೆ ಸುಮಾರು ಜನ ಮಾತಾಡೋ ಮುಖಾಂತರ ಈ ಭಾಗದಲ್ಲಿ ಒಂದು ಕನಕ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಲಕ್ಕಣ್ಣವರು ಮತ್ತು ವೆಂಕಟೇಶ್ ಅಣ್ಣ, ಕುಮಾರ್ ಅವರು, ನಮ್ಮ ನಾರಾಯಣ ಅವರು ಎಲ್ಲರೂ ಕೂಡ ಬೇಡಿಕೆ ಇಟ್ಟಿದ್ದಾರೆ. ಅದು ಈ ಭಾಗದ ಸದ ಇದು ವಿಧಾನಸಭಾ ಸದಸ್ಯರಂತ ನಮ್ಮ ನೆಚ್ಚಿನ ನಾಯಕರಂತ ಎಸ್ ಎಸ್ ಸೋಮಶೇಖರ್ ಗಮನಕ್ಕೆ ತಂದು ಈ ಭಾಗದಲ್ಲಿ ಎಲ್ಲಾದ್ರೂ ಜಾಗ ಇದ್ರೆ ಸಿ ಎ ಜಾಗ ಅಥವಾ ಪಾರ್ಕ್ ಅಲ್ಲಿ ಈಗ ಸಂಗೊಳ್ಳಿ ರಾಯಣ್ಣ ಇರ್ಬೋದು ಮತ್ತೆ ಕನಕದಾಸ ಸ್ಟ್ಯಾಚ್ಯೂ ನಿರ್ಮಾಣ ಮಾಡೋದಕ್ಕೆ ಅವರಲ್ಲಿ ಬೇಡಿಕೆ ಇಡ್ತೀವಿ. ಚಿಕ್ಕಬಳ್ಳಾಪುರ ಸರ್ಕಾರ ಜಾಗ ಇದ್ರೆ ಇಲ್ಲೇ ಇಡ್ತೀವಿ. ಇಲ್ಲ ಎಲ್ಲಿ ಜಾಗ ಕೊಡ್ತಾರೆ ಸರ್ಕಾರ, ಎಲ್ಲಿ ಜಾಗ ಕೊಡ್ತಾರೆ ಅಲ್ಲಿ ಇಡೋದಕ್ಕೆ ಬನಶಂಕರಿ ಆದ್ನಂತಲ್ಲಿ ಒಂದು ಇಡಬೇಕು ಅಂತ ಅಂದ್ಬಿಟ್ಟು ಈ ಭಾಗದಲ್ಲಿ ಸಾಕಷ್ಟು ಜನ ಸಮಾಜದ ಬಂಧುಗಳಿದ್ದಾರೆ. ಹಂಗಾಗಿ ಇಡೀ ಏನು ಹೆಮ್ಮಿಗೆಪುರ ಪಂಚಾಯತ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಜನಸಂಖ್ಯೆ ಸಮ ಸಮುದಾಯ ಹೊಂದಿರತಕ್ಕಂಥವ್ರು ಇದ್ದಾರೆ. ಹಂಗಾಗಿ ಶಾ- ಶಾಸಕರ ಗಮನಕ್ಕೆ ತಂದು ಮುಂದಿನ ದಿನಗಳು ಆದಷ್ಟು ಬೇಗ ಕೆಲಸ ಮಾಡೋದಕ್ಕೆ ಚಾಲನೆಯನ್ನು ಕೊಡ್ತೀವಿ.
ಸರ್, ಏನ್ ಇಪ್ಪತ್ತು ವರ್ಷದಿಂದ ತಾವು ಕನಕ ಸೇವಾ ಸಂಘ ವತಿಯಿಂದ.
ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಇದು ಕನಕ ಸೇವಾ ಸಂಘ ಸ್ಥಾಪನೆ ಆಗಿ ಇಪ್ಪತ್ತು ವರ್ಷ ಆಯಿತು. ಆವತ್ತಿಂದ ನಾನು ವಾರ್ಡ್ ಅಧ್ಯಕ್ಷ ಆಗಿ ಕೆಲಸ ಮಾಡ್ಕೊ ಬರ್ತಾ ಇದ್ದೀನಿ. ಮೊದಲು ನಮ್ಮ ಎಂ ಬಿ ಪಂಚಾಯತಿ ಚಿಕ್ಕಪಳ್ಳೆ ಸರ್ಕಲ್ ಆಗಿ ಮಾಡಿದ್ದು. ಇವಾಗ ಎಂ ಬಿ ಪಂಚಾಯತಿ ಮೂವತ್ನಾಲ್ಕು ಕಡೆ ಒಂದೊಂದು ಊರಲ್ಲಿ ಒಂದು ಕನಕದಾಸ ಸರ್ಕ ಸಂಘ ಅಂತ ಮಾಡ್ಕೊಂಡು ವರ್ಷ ವರ್ಷ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಕೆ, ಈ ನಿಟ್ಟಿನಲ್ಲಿ ಬ- ಜೊತೆ ಪ್ರತಿಮೆನ ಒಂದು ಅನಾವರಣ ಮಾಡಬೇಕು ಅಂತ ಹೇಳಿ.
ಅದೇ ರೀತಿ ಇವತ್ತು ಎಲ್ಲ ಇವತ್ತು ಇದಿತ್ತಲ್ಲ, ಫಂಕ್ಷನ್ ಇತ್ತಲ್ಲ, ಎಲ್ಲ ಈ ಭಕ್ತಾದಿಗಳು ಕೇಳ್ಕೊಂಡ್ರು. ನಾ ಎಮ್ ಎಲ್ ಎ ಒಂದ್ಸರಿ ಹೇಳಿದ್ದೀನಿ, ಆಯ್ತು ಕಣ ಮಾತಾಡೋಣ ಅಂತ ಹೇಳಿದ್ದಾರೆ.
ಓಕೆ,
ಒಂದು ಪುಸ್ತಕ ಮಾಡ್ಬೇಕಂತ ಆಸೆ ಇದೆ.
ಯಾವಾಗ ಆಗ್ಬೋದು ಸರ್ ಅದು?
ನೋಡೋಣ, ಎಮ್ ಎಲ್ ಎ ಕೇಳಿದ್ದೀವಿ, ಅವ್ರು ಯಾವಾಗ ಈಡೇರಿಸ್ತಾರೆ ನೋಡೋಣ.
ಬೇಡಿಗೆ ಪ್ರತಿಮೆ ಸುಮಾರು ವರ್ಷದಿಂದನೂ ಇದೆ. ಇದು ಇಪ್ಪತ್ತು ವರ್ಷ ಆಯ್ತು ನಮ್ಮ ಕನಕದಾಸ ಸೇವಾ ಸಂಘ ಪ್ರಾರಂಭ ಆಗಿ ಇಪ್ಪತ್ತು ವರ್ಷ ಆಯ್ತು. ಅಂದಿನಿಂದನೂ ಇದೆ. ಮತ್ತೆ ಒಂದು ಸಂಘದ ಒಂದು ಕಚೇರಿ ಕೂಡ ತೆರಿಬೇಕು ಅನ್ನೋದು ತುಂಬಾ ಹಿಂದಿನಿಂದನೂ ಇದೆ. ಈಗ ನಾವು ಅಸೋಸಿಯೇಷನ್ಗೆ, ಬಿ ಎಸ್ ಕೆ ಅಸೋಸಿಯೇಷನ್ಗೆ ಮನವಿಯನ್ನ ಇಟ್ಟಿದ್ದೇವೆ. ಅವರು ಕೂಡ ಈ ಒಂದು ಪ್ರೋಸೆಸ್ ಅಲ್ಲಿ ಇದ್ದಾರೆ. B S K six stage association ಅವರಿಗೆ ಯಾವ್ದು ತಕ್ಷಣನೇ ಅವರು ಮಾಡ್ಬೇಕು ಅಂತ ಮತ್ತೊಮ್ಮೆ ನಾನು ನಿಮ್ಮ ಮೂಲಕ ಕೇಳ್ತಾ ಇದ್ದೀನಿ.
ಐನೂರ ಮೂವತ್ತೆಂಟನೇ ವರ್ಷದ ಕನಕ ಜಯಂತ್ಯೋತ್ಸವ ಹಾಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಸೀನಾಗಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಈ ವರ್ಷದಂತೆ ಈ ವರ್ಷವೂ ಸಹ ಚಿಕ್ಕೇಗೌಡನಪಾಳ್ಯದಲ್ಲಿ ವಿಜೃಂಭಣೆಯಿಂದ ಈ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕನಕದಾಸರನ್ನ ಕೇವಲ ನಾವು ಒಂದು ಯಾವುದೋ ಒಂದು ಜಾತಿಗೆ ಸೀಮಿತ ಮಾಡಿಕೊಂಡು ಇವತ್ತು ಆಚರಣೆಗಳಾಗಿ ನಡೀತಾ ಇದೆ. ಆದರೆ ಕನಕದಾಸರು ಯಾವುದೇ ಒಂದು ಕುಲ, ಯಾವುದೇ ಒಂದು ಜಾತಿಯನ್ನ ಬಿಟ್ಟು ಮಾನವೀಯತೆ ಹಾಗೂ ಸಮಾನತೆಗೆ ಹೋರಾಟ ಮಾಡಿದಂತ ಮಹಾನ್ ವ್ಯಕ್ತಿ. ಅವರನ್ನ ನಾವು ಯಾವುದೇ ಒಂದು ಜಾತಿಗೆ, ಕುಲಕ್ಕೆ ನಾವು ಅವರನ್ನ ಸೀಮಿತ ಮಾಡಬಾರ್ದು. ಅವರ ಆದರ್ಶ ಗುಣಗಳನ್ನ ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ಬರೀ ಕೇವಲ ಪ್ರತಿ ವರ್ಷದಂತೆ ಒಂದು ವರ್ಷದಲ್ಲಿ ಒಂದು ದಿನ ಅವರ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತೀವಿ, ತದನಂತರ ಅವರ ವಿರುದ್ಧವಾಗಿ ನಾವು ಜೀವನ ನಡೆಸ್ತಾ ಇರ್ತೀವಿ. ಆದ್ರೆ ಅವರ ಆದರ್ಶ ಗುಣಗಳನ್ನ ನಾವು ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ಇವತ್ತಿನ ಯುವಕರು ಹೆಚ್ಚಾಗಿ ನಮ್ಮ ಹಿರಿಯ ಮುಖಂಡರು ಹೇಳ್ದಂಗೆ ಅವರು ಅವರ ಕೀರ್ತನೆಗಳನ್ನ ನಾವು ಆದಷ್ಟು ಮಟ್ಟಿಗೆ ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಯುವಕರಲ್ಲಿ ಜಾಗೃತಿ ಮೂಡಿಸಬೇಕು. ಇವತ್ತಿನ ದಿನ ಇಲ್ಲಿ ಈ ಒಂದು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮುಖಂಡರಿರ್ತಕ್ಕಂಥ ಒಂದು ಕನಕ ಒಂದು ಅವರ ಒಂದು ಪ್ರತಿಭೆಯನ್ನು ಇಲ್ಲಿ ಇಲ್ಲಿ ಸ್ಥಾಪನೆ ಮಾಡಬೇಕು. ಯಾಕೆಂದ್ರೆ ಯಾವುದೇ ಒಂದು ಹಳ್ಳಿಗೆ ಹೋದ್ರು ಸಹ, ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಗ್ರಾಮಗಳಲ್ಲೂ ಸಹ ಕನಕ ಹೇಳ್ತಾ ನಮ್ಮ ಕೈಲಾದಂತ ಸಹಾಯ ನಾವು ಸಹ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದಿಸ್ತಾ ನಾನು ಮಾತು ವಿರಾಮ ಹೇಳ್ತೀನಿ.
ಕನಕದಾಸ ಜಯಂತ್ಯೋತ್ಸವ ಶುಭಾಶಯ ಹೇಳ್ತಾ, ಕನ್ನಡ ರಾಜ್ಯೋತ್ಸವದ ಶುಭಾಶಯ ಹೇಳ್ತಾ, ಇವತ್ತು ಏನಿವತ್ತು ನಮ್ಮ ಚಿಕ್ಕಬಳ್ಳಿ ಸರ್ಕಲ್ ಅಂತೀವಿ, ಕನಕದಾಸರ ಒಂದು ವೃತ್ತ ಅನ್ನೋದು ನಾವು ಮನದಲ್ಲಿರೋದು. ಯಾಕೆಂದ್ರೆ ಒಂದು ದೊಡ್ಡ ಸರ್ಕಲ್ ಆಯ್ತು ಮೊನ್ನೆ ಒಂದು. ಜೊತೆಗೆ ನನ್ನ ವೇದಿಕೆಯಲ್ಲಿ ನನ್ನ ಹಿರಿಯರಿದ್ದಾರೆ, ದೇವಣ್ಣ ಇರ್ಬೋದು, ನಾಗರಾಜನ ಇರ್ಬೋದು, ಶ್ರೀಮಾಧವ್ ಇರ್ಬೋದು, ಎಲ್ಲರಿಗೂ ಈ ವೇದಿಕೆ ಎಲ್ಲ ಹಿರಿಯರಿಗೂ ನಾನು ಅಭಿನಂದಿಸ್ತಾ, ಮುಂದಿರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಹಾಗೂ ಇಲ್ಲಿ ಬಂದಿರುವ ಎಲ್ಲ ಕನಕ ಜಯಂತಿಗೆ ಇವತ್ತು ಐನೂರ ಮೂವತ್ತೆಂಟನೇ ಆಲ್ಮೋಸ್ಟ್ ತುಂಬ ವರ್ಷ ನಡ್ಕೊಂಡು ಬರ್ತಿದೆ. ಬಟ್ ಅದ್ರ ಜೊತೆಲಿ ಈ ವರ್ಷ ನಾನು ಜೊತೆಲಿ ಕೈ ಜೋಡಿಸಿ ಇವ್ರ ಜೊತೆಲಿ ಇದೀವಿ. ಇವತ್ತು ನನಗೂ ನನ್ನ ಕರೆದು ಒಂದು ಅವಕಾಶ ಕೊಟ್ಟು ಮಾತಾಡಕ್ಕೆ ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ಲ ಸಂಘದವ್ರಿಗೂ ನಾನು ನಮಸ್ಕರಿಸ್ತಾ ಮತ್ತೊಮ್ಮೆ ಜೈ ಕರ್ನಾಟಕ, ಜೈ ಹಿಂದ್.